ಇನ್ನು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಿರ್ಮಾಪಕ ಉಮಾಪತಿ ಕೂಡ ಇದ್ದರು. ಅವರ ಸಿನಿಮಾಕ್ಕೂ ಕೂಡ ಪ್ರಶಸ್ತಿ ಬಂದಿದೆ. ಸ್ಟಾರ್ಗಳು ಹೆಂಗೆ ಹೊರಹೊಮ್ಮುತ್ತಾರೆ? ನಿರ್ಮಾಪಕರು ನಿರ್ದೇಶಕರಿದ್ದರೆ ಮಾತ್ರ ಸ್ಟಾರ್ಗಳು ಬರ್ತಾರೆ. ಇದು ಉಮಾಪತಿ ಶ್ರೀನಿವಾಸಗೌಡ ಅವರ ಹೇಳಿಕೆ. ಈ ಮುಖಾಂತರ ಅವರು ಈ ದರ್ಶನ್ಗೆ ಟಾಂಟ್ ಕೊಟ್ಟರು. ನೋಡಿ, ಮೈಸೂರು ನನಗೆ ಹಲವಾರು ಸಿಹಿ ಕಹಿ ಘಟನೆಗಳಿಗೆ ಸಾಕ್ಷಿಯಾಗಿತ್ತು. ಅಂಥ ಅವಮಾನ ಆಗಿರುವಂಥ ಜಾಗದಲ್ಲೇ ನನಗೀಗ ಅವಾರ್ಡ್ ಬಂದಿದೆ. ಕೊಲೆ ಆರೋಪಿ ದರ್ಶನ್ ತಾಯಿ ಚಾಮುಂಡಿ ನಂಬಿದ್ದಾರೆ. ಪ್ರಕರಣ ಈಗ ನ್ಯಾಯಾಲಯದಲ್ಲಿದೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೂಡ ಉಮಾಪತಿ ಹೇಳಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅವ್ರ ಜೊತೆ ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ರಾಜ್ಯ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥದ್ರ ಬಗ್ಗೆ ಉಮಾಪತಿ ಅವರು ಮಾತನಾಡಿದ್ದಾರೆ. ಸೊ ಈಗ ಅವ್ರನ್ನೇ ಮತ್ತೊಂದು ಸರಿ ಮಾತಾಡ್ಸೋಣ. ಸರ್, ಹೇಗಿದ್ದೀರಿ? ಒಂದು ಪ್ರಶಸ್ತಿ ಪಡೆದ ಸಂಭ್ರಮದಲ್ಲಿದ್ದೀರಿ. ಹೇಳ್ತಾ ಇದ್ರಿ ಅಂದರೆ ಒಂದು ಸ್ಟಾರ್ನ ಹುಟ್ಟಾಕೋದು ನಿರ್ಮಾಪಕರು ಮತ್ತು ನಿರ್ದೇಶಕರ ಒಂದು ತಂತ್ರಜ್ಞರ ತಂಡ ಆಗಿರುತ್ತೆ. ಸ್ಟಾರ್ಡಮ್ ಬಂದ ಮೇಲೆ ಸಾಕಷ್ಟು ಜನ ಅನ್ನದಾತರು ಬರ್ತಾರೆ ಅಂತ, ಅದನ್ನ ಹೆಂಗೆ ನೀವು ಈ ಸಂದರ್ಭಕ್ಕೆ ಹೇಳ್ತೀರಿ?
ನಿಜ ಸರ್, ಈಗ ಏನಾದರೂ ಒಂದು ವಿಚಾರನ ಮಾತಾಡಬೇಕಾದ್ರೆ ಸರಿಯಾದ ವೇದಿಕೆ ಸಿಕ್ಕಿದಾಗ ಅದನ್ನು ಮಾತಾಡಲೇಬೇಕಾಗ್ತದೆ. ಅದರಿಂದ ವಿರೋಧ ಬರ್ಬೋದು ಅಥವಾ ಪರ ಬರ್ಬೋದು. ಉದ್ದೇಶ ಕರೆಕ್ಟಾಗಿದ್ರೆ ಜನ ಅದನ್ನು ಸ್ವೀಕರಿಸ್ತಾರೆ. ಈಗ ತಾವು ಹೇಳ್ದಂಗೆ ಒಂದು ಬ್ಯಾನರ್ ಇದ್ರೆ ಒಂದಷ್ಟು ಜನಕ್ಕೆ ಅನ್ನ ನಾವು ಕೊಡ್ತೀವಿ. ಅದೇ ರೀತಿ ಒಂದು ನಿರ್ದೇಶಕರಿದ್ರೆ ಎಲ್ಲೋ ಇರೋಂಥವ್ರನ್ನ ಕರ್ಕೊಂಡು ಬಂದು ಒಂದು ಹೀರೋ ಅನ್ನೋ ಒಂದು ಪಟ್ಟ ಕಟ್ತಾರೆ. ಈ ಸ್ಟಾರು ಯಾರು ಯಾರಿಗೂ ಕಟ್ಟೋದಲ್ಲ ಸರ್. ಇವರಿಬ್ರು ಏನು ತಾಯಿ ತಂದೆ ಸೇರಿದ್ರೆ ಒಂದು ಮಕ್ಕಳಿಗೆ ಜನ್ಮ ಸಿಗ್ತದೆ. ಆ ಜನ್ಮ ಕೊಟ್ಟ ನಂತರ ಓದಿಸುವಂಥದ್ದು, ಜೀವನ ಕಟ್ಕೊಡುವಂಥದ್ದು ತಾಯಿ ತಂದೆ ಕರ್ತವ್ಯ ಆಗ್ತದೆ. ಅದೇ ರೀತಿ ನಿರ್ಮಾಪಕರು ನಿರ್ದೇಶಕರುಗಳು ಕಷ್ಟಪಡೋದ್ರಿಂದ ಒಂದು ಸಿನಿಮಾಕ್ಕೆ ಒಂದು ಸ್ಟಾರು, ಒಂದು ತಾರೆ ಇರುವಂತ ಬರ್ತಾರೆ ಸರ್. ಈಗ ರಾಜ್ಯ ಸರ್ಕಾರ ನಮಗೆ ವಾರ್ತಾ ಇಲಾಖೆಯವರು ಬೆನ್ತಟ್ಟಿ ಒಂದು ಸಿನಿಮಾನ ಗುರುತಿಸಿದ್ದಾರೆ ಅಂದ್ರೆ ಅದೇ ನಮ್ಮ ಸಾಧನೆ ಅಂತ. ಯಾಕಂದ್ರೆ ನಾವು ಯಾರ ಹತ್ರನೂ ಜಗಳ ಆಡಿದ್ರೆ ಆ ದ್ವೇಷ ತೀರಿಸ್ಕೊಳ್ಳೋದಲ್ಲ, ಕೆಲ್ಸದ ಮುಖಾಂತರ ಸಾಧನೆ ಮಾಡಿ ಯಾರು ನಮ್ಮ ಬಗ್ಗೆ ಮಾತಾಡ್ತಾ ಇದ್ರು, ನಾವೆಲ್ಲಿದ್ದೀವಿ ಅವರೆಲ್ಲಿದ್ದೀರಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಸರ್. ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಇದೊಂದು ಶುಭಗಳಿಗೆ, ಶುಭ ಗಳಿಗೆಯಲ್ಲಿ ಭಗವಂತ ನಮಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ. ಈ ಅವಕಾಶನ ಉದಾಹರಣೆಯಾಗಿ ಜನಗಳಿಗೆ ನಾನು ಏನು ಬಿಂಬಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ
ಯಾವತ್ತೂ ಕೂಡ ನಿಮ್ಮನ್ನು ಕಂಡ್ರೆ ಒಂದಿಷ್ಟು ಪರ ವಿರೋಧ ವಿಚಾರವಾಗಿ ಮಾತಾಡಿದ್ರಿ. ದರ್ಶನ್ ಅವರ ಈಗಿನ ಸ್ಥಿತಿ ಬಗ್ಗೆ ಇವತ್ತಿನ ಸಂದರ್ಭಕ್ಕೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಈಗ ಏನಾಗಿದೆ ನಮಗೆ ಆ ವಿಚಾರದಲ್ಲಿ ಬೇಜಾರಿದೆ ಸರ್. ಯಾಕೆಂದರೆ ಒಂದು ಟೈಮಲ್ಲಿ ನಾವು ಅವರ ಸ್ನೇಹಿತರುಗಳು, ಆಗಬಾರ್ದಾಗಿತ್ತು, ಆಗಿದೆ. ಏನು ಅವರು ಒಂದು ದೇವ್ರನ್ನ ನಂಬಿದ್ದಾರೆ, ಶಕ್ತಿ ದೇವತೆನ ನಂಬಿದ್ದಾರೆ, ಖಂಡಿತವಾಗ್ಲೂ ಅವ್ರಿಗೆ ನ್ಯಾಯ ಸಿಗುವಂಥದ್ದಾಗಲಿ. ಅದೇ ರೀತಿ ಏನಾಗಿದೆ ಕೋರ್ಟ್ನಲ್ಲಿದೆ ಸರ್. ಕೋರ್ಟಲ್ಲಿ ಏನು ಇತ್ಯರ್ಥ ಆಗ್ತದೆ ಅದಕ್ಕೆಲ್ಲರೂ ತಲೆ ಬಾಗಬೇಕಾಗ್ತದೆ. ಬಟ್ ಒಂದಂತೂ ಸತ್ಯ, ಏನಾಗಿದೆ ಅದಕ್ಕೆ ಭಗವಂತನಿಂದ ಏನು ಪರಿಹಾರ ಸಿಗಬೇಕು, ನ್ಯಾಯಾಲಯದಿಂದ ಏನು ಪರಿಹಾರ ಸಿಗಬೇಕು, ಸಿಗಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you thank you.
S, ಇದಿಷ್ಟು ನಿರ್ಮಾಪಕ ಉಮಾಪತಿ ಅವರು ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶರಣು ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಮೈಸೂರು.